ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ದಿನ ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ಇಡ್ಲಿ, ಪೂರಿ ಎಲ್ಲ ತಿಂದು ಬೇಜಾರಾಗಿರ್ತೈತೆ. ಇವತ್ತೇನು ಮಾಡಬೇಕಪ್ಪ, ಬೆಳಿಗ್ಗೆ, ಮಧ್ಯಾಹ್ನ ಏನು ಮಾಡಬೇಕು, ಸಾಯಂಕಾಲ ಏನು ಮಾಡಬೇಕು, ರಾತ್ರಿ ಏನು ಮಾಡಬೇಕು ಅನ್ನುವ ಟೆನ್ಷನ್ ಇತ್ತು ಅಂದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಇದು ಬೆಳಗ್ಗೆ ಮಾಡಿದ್ವಿ ಅಂದ್ರೆ ಬ್ರೇಕ್ಫಾಸ್ಟಿಗೆ ತಿನ್ಬೋದು, ಮಧ್ಯಾಹ್ನ ಲಂಚಿಗೆ ತಿನ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗೆ ತಿನ್ಬೋದು, ಮತ್ತು ರಾತ್ರಿ ಡಿನ್ನರಿಗೆ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಬನ್ನಿ ಹಂಗಾದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಭಾಳ ಸಿಂಪಲ್ ಆಗಿದ್ರೂ ಒಂದು ಸ್ವಲ್ಪ ಕಷ್ಟನೇ ಅನ್ನಿಸ್ಬೋದು ನಿಮಗೆ, ಆದ್ರೆ ಕಷ್ಟ ಆದರೂ ಕೂಡ ಇಷ್ಟಪಟ್ಟು ಮಾಡಿದ್ರಿ ಅಂತಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ. ಬರ್ರಿ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ಈ ರೆಸಿಪಿಯನ್ನು ರೆಡಿ ಮಾಡೋಕೆ ನಾವಿಲ್ಲೇ ಇದು ಚಳ್ಳಂಬ್ರಿಕಾಯಿ ಅಂತಾರ್ರಿ ಇದನ್ನು. ಇದು ಬೀನ್ಸ್ ರೀ. ಉಪ್ಪಿನ ನೀರಾಗ ಹಾಕಿ ಇಟ್ಟಿನಿ ರೀ ಮೊದಲು ನಾನು ಒಂದು ಸ್ವಲ್ಪ ಹೊತ್ತು ಮುಂಚೆ, ಒಂದು ಗಂಟೆ ಮುಂಚೆ ನಾನು ಉಪ್ಪಿನ ನೀರಾಗ ಹಾಕಿಟ್ವಿ ಅಂದರೆ ಈಗೆಲ್ಲ ಮೆಡಿಸಿನ್ ಅದು ಹೊಡಿತಾರಲ್ರಿ, ಅದಕ್ಕೋಸ್ಕರ ಅದೆಲ್ಲ ಕ್ಲೀನ್ ಆಗತ್ತೆ ರೀ. ಇದು ನೋಡಿರಿ ಕ್ಯಾರೆಟ್ ಎರಡು ತೊಗೊಂಡೀನಿ ರೀ. ಇದು ಸರಿ ಸುಮಾರಾಗಿ ಒಂದು ನಾಲ್ಕುನೂರು ಗ್ರಾಮಷ್ಟು ಇರ್ಬೋದು ರೀ ಕ್ಯಾರೆಟ್ ಇದು. ಇದು ನೋಡಿರಿ ಸ್ಪ್ರಿಂಗ್ ಆನಿಯನ್ ಒಂದು ಎರಡು ಸೂಡಷ್ಟು ತೊಗೊಂಡೀನಿ ರೀ. ಹಾಗೆ ಮೆಂತ್ಯ ಸೊಪ್ಪು ಒಂದು ಅರ್ಧ ಸೂಡು ರೀ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಸೂಡು. ಇದು ಇವಾಗೆಲ್ಲನೂ ನೀರಿಂದ ತೆಗೆದ ಮೊದಲಿಗೆ ನಾವು ಇಟ್ಕೊಂಬಿಡೋಣ್ರಿ. ಈಗ ಈಗ ಆಲ್ರೆಡಿ ನಮ್ಮದೆಲ್ಲ ಉಪ್ಪಿನ ನೀರೊಳಗೆಲ್ಲ ನೀಟಾಗಿ ಕ್ಲೀನ್ ಆಗೈತ್ರಿ. ಈಗ ಈಗ ಇದು ಚಳ್ಳಂಬ್ರಿಕಾಯಿ ತೆಗೆದೆ ರೀ, ಬೀನ್ಸನ್ನು ತೆಗೆದ್ಬಿಡೋಣ್ರಿ. ಈಗ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿದ್ರೆ ಅಂದ್ರೆ ನೋಡಿರಿ, ಇದನ್ನು ಫ್ರಿಜ್ನಾಗ ಇಟ್ಕೊಂಡ್ರಿ ಅಂತಂದ್ರೆ ಒಂದು ವಾರ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು ರೀ. ಒಂದಿನ ಮಾಡಿ ಕ್ವಾಂಟಿಟಿಯಲ್ಲಿ ಭಾಳ ಆಗತ್ತೆ ರೀ ಇದು. ಈಗ ಎರಡನ್ನ ನಾವು ನೀರಿನಿಂದ ತಕ್ಕೊಂಡು ಆತ್ರಿ. ಈಗ ಇದನ್ನು ನೋಡ್ರಿ, ಇದ್ರೊಳಗೆ ನಮಗೆ ಹುಳ ಇರ್ತಾವ್ರಿ, ಅದಕ್ಕೆ ನಾವು ಓಪನ್ ಮಾಡಿ ಚೆಕ್ ಮಾಡಿ ಎರಡೂ ಕಡೆದು ನೋಡ್ರಿ ನಾವೀಗ ತುಂಬನ್ನ ತೆಗಿಯೋಣ್ರಿ. ಈ ರೀತಿಯಾಗಿ ನಾರು ಬರ್ತೈತ್ರಿ ಅದು. ಎರಡೂ ಕಡೆ ನಾವು ಹಿಂಗೆ ಕಟ್ ಮಾಡಿ ಈ ರೀತಿಯಾಗಿ ತೆಗಿಬೇಕ್ರಿ ಅದನ್ನು. ಹಿಂಗೆ ನೋಡ್ರಿ, ಮೊದಲಿಗೆ ನಾವು ಇದನ್ನ ಈ ರೀತಿಯಾಗಿ ತೆಗೆದು ಕೂಡ ಓಪನ್ ಮಾಡ್ಕೋಬೋದು, ಮೊದಲ ಓಪನ್ ಮಾಡಿ ಕೂಡ ನೀವು ತೆಗಿಬೋದು. ಈ ರೀತಿಯಾಗಿ ಎರಡೂ ಕಡೆ ತೆಗೆದು ಓಪನ್ ಮಾಡಿರಿ, ಈಸಿಯಾಗಿ ಓಪನ್ ಆಗಿಬಿಡ್ತೈತ್ರಿ. ನೋಡ್ರಿ, ಹಿಂಗೆ ಪೂರ್ತಿಯಾಗಿ ಓಪನ್ ಮಾಡಿ ನೋಡ್ರಿ, ಹುಳ ಇಲ್ಲ ಅಂದ್ರೆ ಒಳ್ಳೇದ್ರಿ. ಹುಳ ಇತ್ತಂದ್ರೆ ಅದು ಕಂಪ್ಲೀಟಾಗಿ ತೆಗೆದ್ಬಿಡ್ರಿ. ಈ ಸಣ್ಣ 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 ಪೀಸ್ ಮಾಡ್ಕೊರಿ. ನಾ ಈ ಕೈಯಿಂದ ಪೀಸ್ ಮಾಡಿ ತೋರ್ಸಾಕತ್ತೀನ್ರ, ನೀವು ಒಂದು ಐದಾರು ಐದಾರು ಹಿಂಗೆ ಹಿಡ್ಕೊಂಡು ಅವನ್ನ ಏನು ಮಾಡಿರಿ, ಇಳಿಗೆಯಿಂದ ಕಟ್ ಮಾಡಿಬಿಡ್ರಿ, ಜಲ್ದಿನ ಆಗತ್ತೆ ರೀ ಅದು. ಈ ಬೀನ್ಸ್ ಕೂಡ ಹಂಗೆ ರೀ, ಆ ಕಡೆ ಈ ಕಡೆ ತೆಗೀರಿ. ಇದು ಎಳೆ ಬೀನ್ಸ್ ಐತಲ್ರಿ, ಅದಕ್ಕೋಸ್ಕರ ಇದಕ್ಕೆ ನಾರೇನು ಇಲ್ರಿ. ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ಇದನ್ನು ನಾನು ಕೈಯಿಂದ ಕಟ್ ಮಾಡಂಗಿಲ್ಲ ರೀ, ಇಳಿಗೆಯಿಂದನ ಕಟ್ ಮಾಡಿಬಿಡ್ತೀನಿ ರೀ. ಇದು ಇನ್ನೂ ದೊಡ್ಡ ದೊಡ್ಡ ಪೀಸ್ ಆಗ್ಯಾವ್ರಿ, ಇನ್ನೂ ಸಣ್ಣ ಸಣ್ಣ ಪೀಸ್ ಮಾಡಿರಿ.
ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡ ಬರ್ರಿ. ಈ ಕ್ಯಾರೆಟನ್ನು ಕೂಡ ಹಾಗೆ ರೀ, ಇದನ್ನು ಕೂಡ ನೀಟಾಗಿ ನಾವು ಮ್ಯಾಲಿನ ಸಿಪ್ಪಿ ತೆಗ್ದೀವಿ ರೀ. ಸಿಪ್ಪಿ ತೆಗೆದ ನೀರಾಗ ಹಾಕಿದ್ದೆ ರೀ ನಾನು ಉಪ್ಪಿನ ನೀರೊಳಗೆ. ಈ ಈರುಳ್ಳಿ ಸ್ಪ್ರಿಂಗ್ ಆನಿಯನ್ನನ್ನು ಕೂಡ ನಾವು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬರೋಣ ರೀ. ಮೆಂತ್ಯ ಸೊಪ್ಪು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬರೋಣ ರೀ. ಎಲ್ಲ ಸಾಮಗ್ರಿಯನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ಈ ಕಡೆಗೆ ನೋಡಿರಿ, ಗ್ಯಾಸ್ ಹಚ್ಚಿಬಿಟ್ಟು, ಇನ್ನೂ ಗ್ಯಾಸ್ ಹಚ್ಚಿಲ್ಲ ರೀ ನಾನು, ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರೊಳಗೆ ಅಕ್ಕಿ ರೀ ಇದು. ನೀವು ಯಾವ ಅಕ್ಕಿಯನ್ನು ತೊಗೊಳ್ರಿ, ನೀವು ಪ್ರತಿದಿನ ಯಾವ ಅಕ್ಕಿ ಯೂಸ್ ಮಾಡ್ತೀರಿ ದಿನ ಅದೇ ಅಕ್ಕಿನ ತೊಗೊಳ್ರಿ. ಬಾಸ್ಮತಿ ಅಕ್ಕಿ ಮಾಡ್ಬೋದು, ಸೋನಾ ಮಸೂರಿ ಮಾಡ್ಬೋದು, ಇಲ್ಲ ನೀವು ರೇಷನ್ ಅಕ್ಕಿ ತಿಂತೀನಂದ್ರೆ ಅದರಿಂದ ಕೂಡ ನೀವು ಮಾಡ್ಕೋಬೋದು. ಈಗ ಎರಡು ಕಪ್ಪ ಅಕ್ಕಿ ಹಾಕಿದೆ ರೀ. ಇದು ಅರ್ಧ ಕಪ್ ಹೆಸರು ಬೇಳೆ ರೀ. ಎರಡು ಕಪ್ ಅಕ್ಕಿಗೆ ಅರ್ಧ ಕಪ್ ಹೆಸರು ಬೇಳೆನ ಹಾಕೊಳಕತ್ತೀನಿ ರೀ. ಪರ್ಫೆಕ್ಟ್ ಆಗಿರುವಂಥ ಮೆಜರ್ಮೆಂಟ್. ಹೆಸರು ಬೇಳೆ ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ, ನಾವು ತೋರಿಸಿರುವಂಥ ಕ್ವಾಂಟಿಟಿಯಲ್ಲೇ ಹಾಕ್ರಿ. ಹೆಸರು ಬೇಳೆ ಜಾಸ್ತಿ ಹಾಕಿದ್ರಿ ಅಂತಂದ್ರೆ ಅದು ಪೊಂಗಲ್ ಆಗಿಬಿಡ್ತೈತ್ರಿ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡೆ ರೀ. ಈಗ ಇದನ್ನು ಲೋ ಫ್ಲೇಮ್ನೊಳಗೆ ನೀಟಾಗಿ ಹುರಿಬೇಕ್ರಿ. ಈಗ ನಾವು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ರೀ, ಕಲರ್ ಜಾಸ್ತಿ ಚೇಂಜ್ ಆಗೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ. ಅದು ಘಮ ವಾಸನೆ ಬರ್ತಾ ಇರ್ತೈತೆ ರೀ. ಲೋ ಫ್ಲೇಮ್ನಾಗ ಹುರಿದ್ರಿ ಅಂದ್ರೆ ಘಮ ವಾಸನೆ ಬರ್ತೈತೆ ರೀ, ಕಲರ್ ಚೇಂಜ್ ಆಗಂಗಿಲ್ಲ ರೀ. ಕೈ ಸುಡಾಕತ್ತೈತ್ರಿ, ಅದಕ್ಕೆ ಈ ಕಡೆ ಹಿಡ್ಕೊಂಡೆ ರೀ. ಈ ಕಡೆ ಹಿಡ್ಕೊಂಡು ನೋಡ್ರಿ, ನೀಟಾಗಿ ಇದನ್ನು ನಾನು ಹುರ್ಕೊಳಕತ್ತೇನೆ ರೀ. ಈಗ ಹೈ ಫ್ಲೇಮ್ನಲ್ಲಿ ಇಟ್ಟು ಹುರಿದ್ರಿ ಅಂದ್ರೆ ಅಕ್ಕಿ ಸೀದ್ ಹೋಗುತ್ತೆ ರೀ, ಬೇಳೆ ಸೀದ್ ಹೋಗುತ್ತೆ ರೀ, ನಾವು ಮಾಡ್ತಿರುವಂಥ ರೆಸಿಪಿ ಖರಾಬ್ ಆಗತ್ತೆ ರೀ. ಅದಕ್ಕೋಸ್ಕರನ ಲೋ ಫ್ಲೇಮ್ನೊಳಗೆ ಒಂದು ಐದು ನಿಮಿಷನಾದರೂ ಇದನ್ನು ನೀಟಾಗಿ ಹುರಿಬೇಕ್ರಿ ನಾವು. ಈಗ ಪರ್ಫೆಕ್ಟಾಗಿ ನಮ್ಗೆ ಚೆನ್ನಾಗಿ ಹುರಿದಾತ್ರಿ. ಈಗ ಇದು ಅಕ್ಕಿ ಮತ್ತು ಹೆಸರು ಬೇಳೆ ನೀಟಾಗಿ ಫ್ರೈ ಆಗೈತೆ ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋರಿ. ಇದನ್ನ ಇವಾಗ ತಣ್ಣಗಾಗಾಕ ಒಂದು ಪಾತ್ರೆಗೆ ಹಾಕೊಳ್ಳೋಣ್ರಿ, ಅಂದರೆ ಜಲ್ದಿನ ತಣ್ಣಗಾಗತ್ತೆ ರೀ. ಈಗ ಇದ ಪಾತ್ರೆ ಏನು ಬಿಸಿ ಐತಲ್ರಿ, ಒಂದು ಚಮಚದಷ್ಟು ಜೀರಿಗೆ ಹಾಕ್ಬಿಡ್ರಿ ಅದ್ರೊಳಗೆ. ಅದ ಜಳಕನ ಜೀರಿಗೆ ಅನ್ನೋದು ಫ್ರೈ ಆಗತ್ತೆ ರೀ. ಭಾಳ ಬಿಸಿ ಇರ್ತೈತೆ ರೀ ನಮ್ಮ ಪ್ಯಾನ್. ಇದೇನು ಹುರಿ ಅವಶ್ಯಕತೆ ಇಲ್ರಿ. ಸ್ವಲ್ಪ ಹಿಂಗೆ ಕೈಯಾಡ್ರಿ, ಕೈಯಾಡಿ ಸ್ವಲ್ಪ ಅಗಲ್ ಮಾಡಿಬಿಡ್ರಿ, ನೀಟಾಗಿ ಫ್ರೈ ಆಗಿಬಿಡ್ತೈತೆ ರೀ, ಬ್ರೌನ್ ಕಲರ್ ಆಗಿಬಿಡ್ತೈತೆ ರೀ ಅದು ಅದ ಜಳಕನ. ಈಗ ಇದು ಅಕ್ಕಿ ಭಾಳ ಬಿಸಿ ಐತಲ್ರಿ, ಫ್ಯಾನಿನ ಕೆಳಗೆ ಹೋಗಿ ಇಟ್ಟು ಬರ್ತೀನಿ ರೀ, ತಣ್ಣಗಾಗತ್ತೆ ರೀ ಅದು. ಈಗ ನಾವೆಲ್ಲ ತೊಗೊಂಡಿರುವಂಥ ಸಾಮಗ್ರಿ ಏನೈತಲ್ರಿ, ಆ ತಣ್ಣಗಾಗೋದ್ರೊಳಗೆ ಎಲ್ಲ ನಾನು ಕಟ್ ಮಾಡ್ಕೊಂಡು ನೋಡ್ರಿ. ನೋಡ್ರಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕ್ರಿ, ಸಾಧ್ಯ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋರಿ. ಹಾಗಂತೇಳಿ ಇಷ್ಟು ಚಿಕ್ಕದಾಗಿ ಬೇಕಂಥೇಳಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಆ ಮಿಸ್ಟೇಕ್ ಮಾತ್ರ ಮಾಡೋಕೆ ಹೋಗ್ಬ್ಯಾಡ್ರಿ. ಈಗ ನೋಡಿರಿ, ಇದನ್ನು ಕೂಡ ಇಷ್ಟು ನೈಸಾಗಿ ಕಟ್ ಮಾಡ್ಕೊಂಡೇನಿ ರೀ. ಈಗ ಇದನ್ನೊಂದು ಪಾತ್ರೆ ತಗೋರಿ, ಈಗೆಲ್ಲಾನು ಇದ್ರೊಳಗೆ ಹಾಕೋರಿ. ಅದ್ರ ಜೊತೆಗೆ ಒಂದಿಷ್ಟ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನೀಗ ಹಾಕ್ಕೊಂಡು ನೋಡ್ರಿ ಇಲ್ಲಿ.
ಒಂದು ಡಿಫರೆಂಟ್ ಆಗಿರುವಂಥ ವಿಧಾನದಲ್ಲಿ ಮಾಡುವಂಥ ರೆಸಿಪಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈಗ ಇದು ಕ್ಯಾರೆಟನ್ನು ಕೂಡ ಅದರಲ್ಲಿ ಹಾಕೋತೀನಿ ನೋಡಿರಿ ನಾನು. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟಿನ ಮುಖಾಂತರ ತಿಳಿಸ್ರಿ. ಅಂದ್ರೆ ನಮಗೂ ಕೂಡ ಮುಂದಿನ ರೆಸಿಪಿ ಮಾಡೋಕೆ ಅನುಕೂಲ ಆಗತ್ತೆ ರೀ, ಪ್ರೋತ್ಸಾಹನೂ ಕೊಟ್ಟಂಗೆ ಆಗತ್ತೆ ನೀವು. ಈಗ ನಮ್ಮದು ಅಕ್ಕಿ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗೈತೆ ನೋಡಿರಿ. ಈಗ ಇದು ಇದನ್ನ ಇವಾಗ ಒಂದು ಪಾತ್ರೆ ತಗೋರಿ, ಅದ್ರೊಳಗೆ ಹಾಕ್ರಿ. ಅಳತಿ ಮಾಡ್ಕೋಬೇಕ್ರಿ ನಾವು. ಅದಕ್ಕೋಸ್ಕರ ಒಂದು ಮೆಜರ್ಮೆಂಟಿನ ಕಪ್ ತೊಗೊಂಡೀನಿ ರೀ. ಅಂದ್ರೆ ನೀರು ಹಾಕಕ್ಕೆ ನಮ್ಗೆ ಅಳತಿ ಗೊತ್ತಾಗಬೇಕಲ್ರಿ, ಅದಕ್ಕೋಸ್ಕರ ಅಳತಿ ಮಾಡ್ಬೇಕ್ರಿ ನಾವು. ಈಗ ನೋಡಿರಿ, ಒಂದು ಕಪ್ಪಿನ ಮೇಲೆ ಒಂದಿಷ್ಟ ಐತ್ರಿ ನಂದು. ಅದನ್ನ ಈಗ ಇದ್ರೊಳಗೆ ಹಾಕೋತೀನಿ ರೀ. ಇದನ್ನ ಈಗ ನೀರು ಹಾಕಿ ಒಂದು ಎರಡು ಸಾರಿ ತೊಳೀರಿ. ಜಾಸ್ತಿ ತಿಕ್ಕಿ ತಿಕ್ಕಿ ತೊಳ್ಯಾಕೆ ಹೋಗ್ಬೇಡ್ರ, ಲೈಟಾಗಿ ತಿಕ್ಕಿ ತೊಳೀರಿ. ನಾವು ಹುರಿದಿರ್ತೀವಲ್ರಿ, ಅದು ಡೆಲಿಕೇಟ್ ಆಗಿರ್ತೈತೆ ರೀ. ಅದಕ್ಕೆ ಜಾಸ್ತಿ ನಾವು ತಿಕ್ಕಬಾರ್ದ್ರಿ, ಬಲ ಹಾಕಬಾರ್ದ್ರಿ. ಅದಕ್ಕೆ ಹಗುರಾಗಿನ ನಾವು ಕ್ಲೀನಾಗಿ ತೊಳಿಬೇಕ್ರಿ. ಎರಡು ಸಾರಿ ತೊಳ್ಕೊಂಡು ಬರ್ರಿ. ಈಗ ಎರಡು ಸಾರಿ ತೊಳ್ಕೊಂಡು ಇದು ನೀರು ಚೆಲ್ಲಿ ಮತ್ತೊಂದು ಸಾರಿ ನಾನು ತೊಳ್ಕೊಂಡು ಬರ್ತೀನಿ ರೀ. ಈಗ ಎರಡು ಸಾರಿ ತೊಳ್ಕೊಂಡು ಬಂದಾಯ್ತು ರೀ ನಾನು. ಇದ್ರೊಳಗೆ ನೋಡ್ರಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ರಿ, ಇಷ್ಟೇ ಸಾಕ್ರಿ. ಈಗ ನಾವು ಹುರಿದಿದ್ವಲ್ರಿ ಜೀರಿಗೆ, ಅದ್ರೊಳಗೆ ಪ್ಯಾನ್ನೊಳಗೆ ಹಾಕಿದ್ವಲ್ರಿ, ಆ ಜೀರಿಗೆ ರೀ ಅದು. ಉಪ್ಪು ರೀ, ಅದಕ್ಕೆ ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪು ಹಾಕ್ರಿ. ನಾನಿಲ್ಲಿ ಮುಕ್ಕಾಲು ಚಮಚದಷ್ಟು ಹಾಕೀನಿ ರೀ. ಹಾಕಿ ಅರಿಶಿನ ಹಾಕಿದೆ ರೀ ಒಂದು ಕಾಲು ಚಮಚದಷ್ಟು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಸಣ್ಣ ಚಮಚದಿಂದ ಆದ್ರೆ ಒಂದು ಚಮಚ ಉಪ್ಪು ನೀವು ಹಾಕೋಬೋದು. ಮಿಕ್ಸ್ ಮಾಡಿ ಈಗ ನೋಡ್ರಿ ನೀರು ಹಾಕ್ಬೇಕ್ರಿ. ನಾವು ಯಾವ ಕಪ್ಪಿನಿಂದ ಅಕ್ಕಿಯನ್ನು ಅಳ್ಕೊಂಡಿವ್ರಿ ಅದೇ ಕಪ್ಪಿನಿಂದ ನೋಡ್ರಿ, ಮೆಜರ್ಮೆಂಟಿನ ಕಪ್ಪ ಒಂದೇ ಇರಲಿ ರೀ. ಈಗ ನೋಡ್ರಿ ಒಂದು, ಎರಡು ರೀ. ಒಂದು ಕಪ್ ಅಕ್ಕಿಗೆ ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕ್ಬೇಕ್ರಿ ನಾವು. ಇದು ಒಂದು ಕಾಲು ಕಪ್ ಆತ್ರಿ. ಮತ್ತು ಇನ್ನೊಂದು ಸ್ವಲ್ಪ ಮ್ಯಾಲಿತ್ತಲ್ರಿ, ಅದರದ್ದೊಂದಿಷ್ಟು ನೀರು ಹಾಕಿದೆ ರೀ. ಹಾಕಿ ಕುಕ್ಕರ್ನೊಳಗೆ ನೋಡ್ರಿ, ಇದು ಸಣ್ಣ ತಂಬಿಗೆ ಐತ್ರಿ, ಒಂದು ತಂಬಿಗೆಗೆ ಸ್ವಲ್ಪ ಕಮ್ಮಿ ನೀರು ಹಾಕೊಳಕತ್ತೀನಿ ರೀ.
ನಿಮಗೆ ಅಳತಿ ಗೊತ್ತಾಗಂಗಿಲ್ಲ ಅಂದ್ರೆ ದೊಡ್ಡ ಗ್ಲಾಸಿನ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕೊಂಬಿಡ್ರಿ. ಹಾಕ್ಕೊಂಡು ಈ ಪಾತ್ರೆ ಇಡ್ರಿ. ಈಗ ನಾವೇನು ಅಕ್ಕಿ ಬ್ಯಾಳೆ ತೊಳೆದಿತ್ತಲ್ರಿ, ಅದನ್ನು ಪಾತ್ರೆ ಇಡ್ರಿ. ಅದ್ರ ಮೇಲೆ ಒಂದು ಪ್ಲೇಟ್ ಇಡ್ರಿ. ಈಗಿನ ನಮ್ಮೆಲ್ಲ ತರಕಾರಿ ಎಲ್ಲ ನಾವು ಕಟ್ ಮಾಡ್ಕೊಂಡು ಹಾಕ್ಕೊಂಡಿವಲ್ರಿ, ಅದು ಪಾತ್ರೆಯನ್ನು ಅದ್ರ ಮೇಲೆ ಇಡ್ರಿ. ಇಟ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ. ಎರಡು ಚಮಚದಷ್ಟು ರೀ, ಹ್ಞೂ ಇಷ್ಟೇ ಸಾಕ್ರಿ. ಈಗ ಲಿಡ್ ಕ್ಲೋಸ್ ಮಾಡಿ ಮೂರು ವಿಜಿಲ್ ಮಾಡ್ಕೊಂಡು ಬರ್ಬೇಕ್ರಿ. ಈ ಮೂರು ಸೀಟಿ ಆಗೋದ್ರೊಳಗಾಗಿ ಮುಂದಿಂದನ್ನು ರೆಡಿ ಮಾಡ್ಕೊಳ್ಳೋನು ಬರ್ರಿ ನಾವು. ಅದು ರೆಡಿ ಮಾಡ್ಕೊಳಕ್ಕೆ ನೋಡ್ರಿ, ನಾ ಈಗ ಮುಂಚೆ ಏನು ಹುರಿದಿದ್ದ ಪಾತ್ರೆ ಇತ್ತಲ್ರಿ, ಅದ ಪಾತ್ರೆ ಒಳಗೆ ನೋಡ್ರಿ ನಾನಿಲ್ಲಿ ಒಂದು ಹಿಡಿಯಷ್ಟು ಎಳ್ಳು ಹಾಕ್ಕೊಂಡೀನಿ ರೀ, ಒಂದು ಚಮಚದಷ್ಟು ಜೀರಿಗೆ ರೀ. ಈಗ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕೋರಿ. ಇಲ್ಲೇ ನೋಡ್ರಿ, ನಾನು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಮೂರು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಭಾಳ ಉದ್ದಿರ್ತಾವಲ್ರಿ, ಎರಡು ಭಾಗ ಮಾಡ್ಕೋರಿ. ಅದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಆಗಾಕ ಸ್ವಲ್ಪ ಟೈಮ್ ತೊಗೋತೈತ್ರಿ. ನಮ್ಮ ಖಾರದ ಮೆಣಸಿನ್ಕಾಯಿ ಜಲ್ದಿ ಆಗತ್ತೆ ರೀ, ಅದೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲರಿ. ಈಗ ಇದನ್ನು ಲೋ ಫ್ಲೇಮ್ನೊಳಗೆ ನೀಟಾಗಿ ನಾವು ಹುರಿಬೇಕ್ರಿ. ಹಿಂಗೆ ಎಳ್ಳಾಗಕ್ಕೂ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಆಲ್ರೆಡಿ ನಮ್ಮ ಇವು ಮೆಣಸಿನ್ಕಾಯಿ ಗರಿ ಗರಿನ ಅದಾವೆ ರೀ. ಆದರೂ ಕೂಡ ನಾವು ಹುರಿದು ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತೈತೆ ರೀ. ಎಣ್ಣೆ ಅದು ಏನೂ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ, ಡ್ರೈ ರೋಸ್ಟೇ ಮಾಡಿರಿ. ಈಗ ನೋಡ್ರಿ, ನಮ್ಮದು ಚಟಪಟ ಚಟಪಟ ಅನ್ನಕತ್ತೈತ್ರಿ ಎಳ್ಳ. ನಮ್ಮ ಘಮ ವಾಸನೆ ಕೂಡ ಬರಾಕತ್ತೈತ್ರಿ. ಎಳ್ಳ ಜೀರಿಗೆ ಆಗಿದ್ದ ಫ್ರೈ ಆಗಿದ್ದ ವಾಸನೆ ಕೂಡ ಬರಾಕತ್ತೈತ್ರಿ ಅದು. ನೋಡ್ರಿ, ಈಗ ಚಟಪಟ ಚಟಪಟ ಅನ್ನಕತ್ತೈತಲ್ರಿ. ಫುಲ್ ಎಲ್ಲ ನಮ್ಮ ಚಟ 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 ಅನ್ನಕ್ತಾರ ನೋಡ್ರಿ ನಮ್ಮ ಎಳ್ಳು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಅದ ಜಳಕನ ಒಂದು ಎರಡು ಸಲ ಹಿಂಗೆ ಕೈ ಆಡ್ರಿ, ಇಲ್ಲಂದ್ರೆ ಸೀದು ಹೋಗ್ಬಿಡ್ತಾವ್ರಿ ಅವು. ಕೈ ಆಡಿದ ಏನು ಮಾಡ್ಬೇಕಂದ್ರೆ ಇದನ್ನೊಂದು ಪ್ಲೇಟಿಗೆ ತಕ್ಕೊಳ್ಳೋಣ್ರಿ. ಇದು ಕೂಡ ತಣ್ಣಗಾಗ್ಬೇಕ್ರಿ. ನಾವು ತಣ್ಣಗಾದ ನಂತರ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕ್ರಿ. ಅಂದ್ರೆ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕ್ರಿ, ನುಣ್ಣಗಲ್ರಿ. ಅದಕ್ಕೆ ಇದನ್ನೊಂದು ಪ್ಲೇಟಿಗೆ ತಕ್ಕೋತೀನಿ ರೀ. ತಕ್ಕೊಂಡು ತಣ್ಣಗಾಗಾಗ ಬಿಡ್ತೇನೆ ರೀ ಇದನ್ನು. ಫ್ಯಾನಿನ ಕೆಳಗೆ ಇಟ್ಟು ಬಂದುಬಿಟ್ರೆ ಅಂದ್ರೆ ಒಂದು ನಿಮಿಷನಾಗ ತಣ್ಣಗಾಗೇ ಬಿಡ್ತೈತೆ ರೀ ಅದು. ಅದು ತಣ್ಣಗಾಗೋದ್ರೊಳಗಾಗಿ ಮುಂದಿನ ರೆಸಿಪಿ ರೆಡಿ ಮಾಡೋಣ್ರಿ ನಾವು. ಈಗ ಇದಕ್ಕೆ ನೋಡ್ರಿ, ಎರಡು ಟೊಮೆಟೊ ತೊಗೊಂಡೀನಿ ರೀ. ಒಂದು ದೊಡ್ಡ ಗಾತ್ರದ, ಒಂದು ಮೀಡಿಯಮ್ ಗಾತ್ರದ್ದು. ಸುಮಾರಾಗಿ ಇದು ನೋಡ್ರಿ ಕಾಲು ಕೆ ಜಿ ಟೊಮೆಟೊ ಐತ್ರಿ ಇದು. ಆದಷ್ಟು ಜವಾರಿ ಟೊಮೆಟೊನ ಯೂಸ್ ಮಾಡಿರಿ, ಗಟ್ಟಿಗಿರಲಿ ಫ್ರೆಶ್ಗಿರಲಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋರಿ. ಈಗ ಅಷ್ಟರಲ್ಲಿ ನಮ್ದು ಇದೇನು ನಾವು ಹುರಿದಿಟ್ಕೊಂಡಿದ್ವಲ್ಲ ರೀ ಮೆಣಸಿನ್ಕಾಯಿ, ಎಳ್ಳ, ಜೀರಿಗೆದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ, ಎಷ್ಟು ಬಿಸಿ ಇಲ್ಲ ರೀ. ಈಗ ಇದನ್ನು ಮಿಕ್ಸಿ ಜಾರ್ನೊಳಗೆ ಹಾಕೋರಿ. ಈಗ ನೆಕ್ಸ್ಟ್ ನಾವು ಕೊಬ್ಬರಿ ಹಾಕ್ಬೇಕ್ರಿ. ಅಂದ್ರೆ ಒಣ ಕೊಬ್ಬರಿ ರೀ ಇದು. ಒಣ ಕೊಬ್ಬರಿಯನ್ನು ನೋಡ್ರಿ ತುರ್ಕೊಂಡಿನ್ರಿ ನಾನು. ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಹಾಕೊಳಕತ್ತೀನಿ ರೀ.
ಉಪ್ಪು ರೀ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ದೀನಿ ರೀ, ಒಂದು ಅರ್ಧ ಚಮಚದಷ್ಟು ಉಪ್ಪು ಉಳಿಸಿದ್ದೀನಿ ರೀ ನಾನು. ಇದನ್ನೀಗ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ ರೀ. ಈಗ ಇದು ಗ್ರೈಂಡ್ ಮಾಡ್ಕೊಂಡು ಬಂದೆ ರೀ. ಈ ರೀತಿಯಾಗಿ ಇರ್ಬೇಕು ರೀ ನಮ್ಮ ಪೌಡ್ರ್. ಪೂರ್ತಿ ನುಣ್ಣಗೆ ಪೇಸ್ಟ್ ಅಂತ ಆಗಬಾರ್ದು ರೀ ನಮಗೆ, ಹಿಂಗೆ ಇರ್ಬೇಕು ರೀ. ಇದು ಪರ್ಫೆಕ್ಟ್ ಐತ್ರಿ ಈಗ ಇದು. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದ್ರೊಳಗೆ ನೋಡಿರಿ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಈ ಎಣ್ಣೆ ಬಿಸಿ ಆಗಲಿ ರೀ. ಎಣ್ಣೆ ಬಿಸಿ ಆದ ನಂತರ ನೋಡಿರಿ ಒಂದು ಚಮಚದಷ್ಟು ಸಾಸಿವೆ, ಸಾಸಿವೆ ಸ್ವಲ್ಪ ಚಟಪಟ ಚಟಪಟ ಆದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ, ಜೀರಿಗೆ ಸಾಸಿವೆ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಫ್ರೈ ಆಯಿತು, ಕೆಂಪಾಯಿತು ಅಂದಾಗ ನೋಡಿರಿ ಸ್ವಲ್ಪ ಹಿಂಗೆ ರೌಂಡ್ ಅಪ್ ಮಾಡಿದ್ರೆ ಅಂದ್ರೆ ಜಲ್ದಿ ಆಗಿಬಿಡ್ತೈತೆ ರೀ ಅದು. ನೋಡಿರಿ ಎಲ್ಲ ನಮ್ಮ ಜೀರಿಗೆ ಸಾಸಿವೆ ಎಲ್ಲ ನೀಟಾಗಿ ಫ್ರೈ ಆಯ್ತು ರೀ. ಈಗ ಇದ್ರೊಳಗೆ ನಾವು ಸ್ಪ್ರಿಂಗ್ ಆನಿಯನ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ರೀ, ಆ ಸ್ಪ್ರಿಂಗ್ ಆನಿಯನ್ನ ಹಾಕ್ರಿ ಇದ್ರೊಳಗೆ. ಸರಿ ಸುಮಾರಾಗಿ ಸ್ಪ್ರಿಂಗ್ ಆನಿಯನ್ನ ಒಂದು ಹಾಫ್ ಕೆ ಜಿ ಅಷ್ಟು ಆಗ್ಬೋದು ರೀ. ಇದನ್ನ ಇವಾಗ ಮಿಕ್ಸ್ ಮಾಡಿರಿ. ಫ್ಲೇಮು ಲೋನಲ್ಲೇ ಇರಲಿ ರೀ, ಹೈ ಮಾಡೋಕೆ ಹೋಗ್ಬ್ಯಾಡ್ರಿ. ಇದು ಒಂದು ಮಿಸ್ ಆಗಿ ಉದ್ದಂದು ಉಳ್ದೈತ್ರಿ, ಅದನ್ನು ತೆಗಿತೀನಿ ರೀ ನಾನು. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ನಂದು ಸ್ಪ್ರಿಂಗ್ ಆನಿಯನ್ ಏನೈತಲ್ರಿ, ಹಸಿ ವಾಸನೆ ಹೋಗ್ಬೇಕ್ರಿ. ಸ್ವಲ್ಪ ಎಣ್ಣೆ ಒಳಗೆಲ್ಲ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ ಅದು. ಅಲ್ಲಿವರೆಗೆ ಒಂದು ಎರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಜಲ್ದಿ ಆಗ್ಬೇಕಂದ್ರೆ ನಾವು ಮುಚ್ಚಳವನ್ನ ಮುಚ್ಚಿ ಬೇಯಿಸ್ಕೋಬೇಕ್ರಿ. ಒಂದು ಎರಡು ನಿಮಿಷ ಮುಚ್ಚಳವನ್ನ ಮುಚ್ಚಿ ಬೇಯಿಸೋದ್ರಿಂದ ಜಲ್ದಿನ ಆಗತ್ತೆ ರೀ. ಈಗ ಎರಡು ನಿಮಿಷದ ನಂತರ ನಾನು ಲಿಡ್ ಓಪನ್ ಮಾಡಿದೆ ರೀ, ಮುಚ್ಚಿದ್ದನ್ನು ತೆಗೆದೆ ರೀ. ಈಗ ನೋಡಿರಿ ಕೈ ಆಡಕತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಬೇಗನೆ ನಮ್ದು ಮೆತ್ತಗಾಗೈತೆ ನೋಡಿರಿ. ಜಲ್ದಿ ಫ್ರೈ ಆಗತ್ತೆ ರೀ ಅದು ಮುಚ್ಚೋದ್ರಿಂದ. ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಇದ್ರೊಳಗೆ ನೋಡಿರಿ ನಾವು ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿವಲ್ರಿ, ಆ ಟೊಮೆಟೊನ ಹಾಕ್ರಿ. ಇನ್ನು ನೆಕ್ಸ್ಟ್ ನಾವು ಉಪ್ಪು ಹಾಕ್ಬೇಕ್ರಿ. ಉಪ್ಪು ನೋಡಿರಿ ಒಂದು ಕಾಲು ಭಾಗದ ಉಪ್ಪು ಮಸಾಲೆ ಒಳಗೆ ಹಾಕೀನಿ ರೀ, ಮುಕ್ಕಾಲು ಭಾಗ ಉಪ್ಪು ಇದ್ರಲ್ಲಿ ಹಾಕೀನಿ ರೀ ನಾನು. ಟೋಟಲ್ ಆಗಿ ನೋಡಿರಿ ನಮಗೆ ಎರಡು ಚಮಚದಷ್ಟು ಉಪ್ಪು ಬೇಕಾಗ್ತೈತೆ ರೀ ಈ ಕ್ವಾಂಟಿಟಿಗೆ ಕಲ್ಲುಪ್ಪು ರೀ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ ಉಪ್ಪು ಹಾಕಿ. ಇನ್ನು ಇದ್ರೊಳಗೆ ನಾವು ಒಂದು ಸಣ್ಣ ಚಮಚದಿಂದ ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕೋರಿ. ಹಾಕಿ ಚಂದಂಗೆ ಕಲಸ್ರಿ ಇದನ್ನು.
ನಾವು ಹಾಕಿರುವಂಥ ಸಾಮಗ್ರಿ ಎಲ್ಲ ನೀಟಾಗಿ ಸರಿಯಾಗಿ ಬೆರತಾಯ್ತ್ರಿ. ಈಗ ಇದನ್ನೀಗ ನಾವು ಸಾಫ್ಟಾಗಿ ಬೇಯಿಸ್ಕೋಬೇಕ್ರಿ. ಜಲ್ದಿ ಸಾಫ್ಟ್ ಆಗ್ಬೇಕಂತಂದ್ರೆ ಒಂದೇ ಒಂದು ಟೆಕ್ನಿಕ್, ಮುಚ್ಚಿಬಿಡೋದ್ರಿ. ಮುಚ್ಚಳವನ್ನು ಮುಚ್ಚಿ ಬೇಯಿಸೋದ್ರಿ. ಇದನ್ನು ಒಂದು ಐದು ನಿಮಿಷ ಬೇಯಿಸ್ರಿ. ಐದು ನಿಮಿಷ ಕೂಡ ಕಂ ಪೂರ್ತಿ ಹಾಗೆ ಬಿಡಬೇಡ್ರ, ನಡಕ್ ನಡಕ್ ಒಂದು ಎರಡು ಸಲ ತೆಗೆದು ತೆಗೆದು ಮಿಕ್ಸ್ ಮಾಡ್ಕೊರಿ ಅದನ್ನು. ಈಗ ಈ ಕಡೆ ನೋಡ್ರಿ, ಅದು ಬೇಯ್ತಾ ಇರಲಿ ರೀ. ಈಗ ಇದು ನಮ್ದು ವಿಜಿಲ್ದು ಸ್ಟೀಮ್ ಹೋಗೈತ್ರಿ, ಅದನ್ನು ತೆಗ್ದೆ ನೋಡ್ರಿ. ಈಗ ಮೂರು ವಿಜಿಲ್ ಮಾಡ್ಕೊಂಡೀನಿ ರೀ. ಅದು ಸ್ಟೀಮ್ ಹೋದ ನಂತರ ಈಗ ತೆಗ್ಯಾಕತ್ತೀನಿ ರೀ. ಭಾಳ ಬಿಸಿ ಐತ್ರಿ, ಕೈ ಹಿಡಿಯೋಕ್ಕಾಗವಲ್ಲಾಗೈತ್ರಿ ಅದು. ಈಗ ಪ್ಲೇಟ್ ತೆಗೀರಿ ಅದನ್ನು. ಈಗ ಇದನ್ನು ಕೂಡ ನೋಡ್ರಿ, ನಮ್ದು ಸೂಪರ್ ಆಗೈತ್ರಿ, ಪರ್ಫೆಕ್ಟ್ ಆಗೈತ್ರಿ. ಇದನ್ನ ಈಗ ಮುಚ್ಚಿ ಪಕ್ಕಕ್ಕೆ ಇಟ್ಬಿಡ್ರಿ ಇದನ್ನು. ಇದ್ರ ಕೆಲಸ ಏನಿಲ್ಲ ರೀ ಸದ್ದ. ಅಂದ್ರೆ ನಮ್ಗೆ ಮುಚ್ಚಿಟ್ವಿ ಅಂದ್ರೆ ಬಿಸಿನೇ ಇರ್ತೈತ್ರಿ. ಸೈಡಿಗೆ ಇಟ್ಬಿಡ್ರಿ ಅದನ್ನು. ಇನ್ನು ಇದೇನೈತಲ್ರಿ ನಮ್ಮದೆಲ್ಲ ಗಜರಿ, ಬೀನ್ಸ, ಚಳ್ಳಂಬ್ರಿಕಾಯಿ ಎಲ್ಲ ಹಾಕಿವಲ್ರಿ ನಾವು ಇದ್ರೊಳಗೆ, ಎಲ್ಲ ನೀಟಾಗಿ ಮೆತ್ತಗೆ ಬೆಂದ್ಬಿಟ್ಟೈತೆ ನೋಡ್ರಿ. ಈಗ ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ. ಕೈಯಿಂದ ಹಿಂಗೆ ಮ್ಯಾಶ್ ಮಾಡಿದ್ರೆ ಮ್ಯಾಶ್ ಆಗತ್ತೆ ರೀ. ಬಿಸಿ ಇರ್ತೈತೆ ರೀ, ಕೈಯಿಂದ ಮಾಡೋಕ್ಕಾಗಂಗಿಲ್ಲ ರೀ. ಅದಕ್ಕೋಸ್ಕರ ಒಂದು ಮುದ್ದೆ ಕೋಲು ತಗೋರಿ. ಮುದ್ದೆ ಕೋಲು ತೊಗೊಂಡು ಮ್ಯಾಶ್ ಮಾಡಿರಿ. ಬಿಸಿ ಇರೋದಕ್ಕೋಸ್ಕರ ಮುದ್ದೆ ಕೋಲು ತೊಗೊಂಡು ಮ್ಯಾಶ್ ಮಾಡ್ಬೇಕ್ರಿ ನಾವು ಇದನ್ನು. ಸ್ವಲ್ಪ ಪೇಸ್ಟಿನ ಥರ ಆಗಲಿ ರೀ ಅದು ಮ್ಯಾಶ್ ಮಾಡಿದ್ದು, ಅಲ್ಲಿವರೆಗೆ ಹಂಗೆ ಮ್ಯಾಶ್ ಮಾಡ್ಕೊರಿ. ಹಿಂಗೆ ನಾವು ನೀಟಾಗಿ ಅದಮ್ತಾ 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 ನಾವು ಮ್ಯಾಶ್ ಮಾಡಿದ್ವಂದ್ರೆ ಜಲ್ದಿನ ಮ್ಯಾಶ್ ಆಗತ್ತೆ ರೀ ಅದು. ಟೈಮ್ ಏನು ತೊಗೊಳಂಗಿಲ್ಲ ರೀ, ಮೆತ್ತಗೆ ಕುದ್ಬಿಟ್ಟತ್ರಿ ನಮ್ದು ಅದು. ಈಗ ಹಿಂಗೆ ಸ್ವಲ್ಪ ಕುಟ್ಟಿದಂಗೆ ಮಾಡಿ ಮ್ಯಾಶ್ ಮಾಡ್ಕೊಂಡು ನೋಡ್ರಿ ನಾನು. ಈ ರೀತಿಯಾಗಿ ನಮ್ಗೆ ಆಗ್ಬೇಕ್ರಿ ಅದು. ಈಗ ಇದು ಪರ್ಫೆಕ್ಟ್ ಆಗೈತೆ ರೀ. ಈಗ ಇದು ಹಿಂಗೆ ಆಗ್ಬೇಕ್ರಿ. ಈಗ ಆಲ್ರೆಡಿ ನಮ್ದು ಇದಕ್ಕೆ ಈ ಕಡೆದು ಕೂಡ ಸಾಫ್ಟ್ ಆಗೈತ್ರಿ. ಈಗ ತೆಗೆದು ನೋಡ್ಬಿಡೋಣ್ರಿ. ಈಗ ಆವಾಗಲೇ ನಾನು ನಡಕ್ ನಡಕ್ ಒಂದು ಎರಡು ಸಲ ನಾನು ಮಿಕ್ಸ್ ಮಾಡಿ ಮಾಡೇ ಮುಚ್ಚಿಟ್ಟೇನಿ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟ ಬೆಲ್ಲ ಹಾಕ್ರಿ, ಒಂದು ನಾಲ್ಕೈದು ಹಳ್ಳಷ್ಟು ಬೆಲ್ಲನ ಮರೀದ ಹಾಕ್ರೆ ನಮ್ಗೆ ಟೇಸ್ಟಿನ ಜೊತೆಗೆ ಆರೋಗ್ಯ ಕೂಡ ರೀ, ಮತ್ತು ನಮಗೆ ರುಚಿ ಕೂಡ ಬ್ಯಾಲೆನ್ಸ್ ಆಗತ್ತೆ ರೀ ಅದು. ನಿಮ್ಗೇನಾದರೂ ಬೆಲ್ಲ ನೀವು ತಿನ್ನಂಗಿಲ್ಲ, ನಮ್ಗೆ ಇಷ್ಟನೇ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ, ಬರೀ ಹುಳಿನೇ ಬೇಕು ಅನ್ನೋರು. ಈಗ ಬೆಲ್ಲ ಹಾಕಿ ಮಿಕ್ಸ್ ಮಾಡಿದೆ ರೀ. ಈಗ ನೋಡ್ರಿ ಇದ್ರೊಳಗೆ ಏನೂ ಲಿಕ್ವಿಡ್ ಇಲ್ಲ ರೀ. ಈಗ ನಾವು ಹಿಂಗೆ ಬೆಲ್ಲದಾಗ ಹಿಂಗೆ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ನಾವೇನು ಸ್ವಲ್ಪ ಕೈಯಾಡ್ತೀವಲ್ಲ ರೀ, ಅವಾಗ ಏನಾಗತ್ತೆ ರೀ, ಅದು ನೀರಿನ ಅಂಶ ಎಲ್ಲ ಬಿಟ್ಟು ಬಿಡ್ತೈತೆ ನೋಡ್ರಿ. ಈಗ ನೋಡ್ರಿ ಯಾವ ರೀತಿಯಾಗಿ ನೀರು ಬಿಡಾಕತ್ತೈತೆ ನೋಡ್ರಿ ಅದು. ಈಗ ನಮ್ಮ ಬೆಲ್ಲದ ನೀರಿನೊಳಗೆ ಈ ರೀತಿಯಾಗಿ ಕುದೀತೈತಲ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ನಮ್ಮದೆಲ್ಲ ಕಂಪ್ಲೀಟಾಗಿ ಬೆಲ್ಲ ಕರಗಿತ್ರಿ, ಏನೋ ಕಣ್ಣಿ ಅನ್ನೋದಿಲ್ಲ ಅಂದಾಗ ನಾವೀಗೇನು ಮ್ಯಾಶ್ ಮಾಡ್ಕೊಂಡಿವಲ್ರಿ ಅದನ್ನು ಹಾಕ್ರಿ.
ಈಗೆಲ್ಲಾನು ಇದ್ರೊಳಗೆ ಹಾಕೊಂಡೇರಿ. ಹಾಕೊಂಡೀಗ ಲೋ ಫ್ಲೇಮ್ನೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಫ್ಲೇಮನ್ನು ಹೈ ಇಡಕ್ಕೆ ಹೋಗಬೇಡ್ರಿ. ಇದನ್ನು ಚಂದಂಗೆ ಸ್ವಲ್ಪ ಇದ್ರದ್ದೆಲ್ಲ ಹಸಿ ವಾಸನೆ ಹೋಗ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಐದರಿಂದ ಆರು ನಿಮಿಷ ಆದರೂ ನೀಟಾಗಿ ಇದನ್ನು ಹಿಂಗೆ ಕೈ ಆಡ್ತಾನೆ ಇರ್ಬೇಕ್ರಿ. ಅಂದ್ರೆ ರುಚಿ ಅನ್ನೋದು ಭಾಳ ಆಗತ್ತೆ ರೀ ನಮ್ದು. ನಾವು ಅದ್ರ ಬದ್ರ ಮಾಡಿ ಗಡಿಬಿಡಿ ಮಾಡಿ ಮಾಡಿದ್ವಿ ಅಂತಂದ್ರೆ ರುಚಿ ಆಗಂಗಿಲ್ಲ ರೀ ಇದು. ಮತ್ತು ಜಾಸ್ತಿ ದಿನ ನಿಮ್ಮ ಬಾಳ್ಕಿನೂ ಬರೋದಿಲ್ಲ ರೀ ಇದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿರಿ ನಾವು ಇದನ್ನು ಮುಚ್ಚುಣ್ರಿ. ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ ಜಲ್ದಿನೂ ಆಗತ್ತೆ ರೀ, ನಾವು ಹಾಕಿರುವಂಥದ್ದೆಲ್ಲ ಸಾಮಗ್ರಿ ನೀಟಾಗಿ ಅದ್ರೊಳಗೆ ಸೇರೂ ಸೇರತ್ತೆ ರೀ. ಈಗ ಒಂದು ಎರಡು ನಿಮಿಷ ಮುಚ್ಚಿರಿ. ಅದು ಜಾಸ್ತಿ ಮುಚ್ಚಿದ್ರಿ ಅಂತಂದ್ರೆ ಏನಾಗತ್ತೆ ರೀ, ಅದು ತಳ ಸೀದ್ ಹೋಗುತ್ತೆ ರೀ. ಒಂದು ಎರಡು ನಿಮಿಷದ ನಂತರ ನೋಡಿರಿ ನಾನೀಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಎಲ್ಲ ಸಾಮಗ್ರಿ ನೀಟಾಗಿ ಬೆರೆತಾತ್ರಿ. ಇನ್ನು ಇದ್ರೊಳಗೆ ನೋಡ್ರಿ ನಾವು ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಆ ಮೆಂತ್ಯ ಸೊಪ್ಪನ್ನು ತುಂಬ ಉದುರಿಸ್ರಿ. ಅರ್ಧ ಸೂಡಿನಷ್ಟು ಮೆಂತ್ಯ ಸೊಪ್ಪಂತ ಮುಂಚೆ ಹೇಳೀನಿ ನಾನು ನಿಮಗೆ. ಇದೇನು ಕಡ್ಡಿ ಕಡ್ಡಿ ಇರಬಾರ್ದ್ರ, ಇದು ಬರೀ ಸೊಪ್ಪು ಸೊಪ್ಪನ್ನು ಸೋಸ್ಕೊಂಡು ಹಾಕೊಳ್ರಿ, ಇಲ್ಲಾಂದ್ರೆ ಇದ್ರೊಳಗೆ ಕಡ್ಡಿ ಕಡ್ಡಿ ಆಗ್ತೈತ್ರಿ ಇದ್ರೊಳಗೆ. ನಂತರ ನೋಡ್ರಿ ಈ ಕೊತ್ತಂಬರಿ ಸೊಪ್ಪು ರೀ. ಕೊತ್ತಂಬರಿ ಸೊಪ್ಪ ಕಾಲು ಸೂಡಿನ ಅದ್ರಾಗ ಹಾಕಿನ್ರಿ, ಕಾಲು ಸೂಡು ಇದ್ರಾಗ ಹಾಕಿನ್ರಿ. ಅದ್ರೊಳಗೆ ಸ್ವಲ್ಪ ಬೇಯಿಸೋದ್ರೊಳಗೆ ಸ್ವಲ್ಪ ಎಳೆ ಕಡ್ಡಿ ಇದ್ರ ನಡೀತೈತ್ರಿ, ಇದ್ರೊಳಗೆ ಮಾತ್ರ ಕಡ್ಡಿ ಹಾಕ್ಬ್ಯಾಡ್ರಿ, ಬರೀ ಸೊಪ್ಪನ್ನು ಮಾತ್ರ ಹಾಕ್ಬೇಕ್ರಿ. ಈಗ ಮುಚ್ಚಿ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನೀಟಾಗಿ ನಮ್ದೆಲ್ಲ ಬೆಂದಾಗೈತ್ರಿ. ಮಿಕ್ಸ್ ಮಾಡ್ಕೊರಿ ಇದನ್ನೀಗ. ಲೋ ಫ್ಲೇಮ್ನಲ್ಲೇ ಮಾಡಿರಿ, ಹೈ ಫ್ಲೇಮ್ ಇಟ್ರಿ ಅಂದ್ರೆ ಸೀದೋಗ್ಬಿಡ್ತೈತ್ರಿ ಅದು. ಹಿಂಗೆ ಮಿಕ್ಸ್ ಮಾಡ್ಕೊಂಡೇವ್ರಿ ನಾವು. ನೋಡ್ರಿ ನಾವು ಹಾಕಿರುವಂಥ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಅದ್ರೊಳಗೆ ನೀಟಾಗಿ ಸೇರಾತ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆತ್ರಿ ನಮ್ದೀಗ. ಇವಾಗ ನಮ್ಗೆ ಘಮ್ ಘಮ್ ಅಂತ ವಾಸನೆ ಬರಾಕತ್ತೈತ್ರಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತ್ರಿ. ಮಾಡ್ತಿರುವಂಥ ರೆಸಿಪಿ ಕೂಡ ಡಿಫ್ರೆಂಟ್ ಆಗಿರ್ತೈತ್ರಿ. ಸ್ವಲ್ಪ ವಿಡಿಯೋ ಲೆಂತ್ ಆಗಿರ್ತೈತಿ, ಓಪಿಕೆಯಿಂದ ನೋಡ್ರಿ, ನೀವು ಕೂಡ ಟ್ರೈ ಮಾಡಿರಿ. ಈಗ ಇದ್ರೊಳಗೆ ನಾವು ಮಸಾಲೆ ಏನು ರೆಡಿ ಮಾಡ್ಕೊಂಡಿವಲ್ರಿ, ಆ ಮಸಾಲೆನ ಹಾಕ್ರಿ.
ಈಗ ಕೈಯಿಂದ ಹಾಕ್ರಿ ಅದನ್ನು. ಹತ್ತಿದ್ದೇನ್ರ ಮಿಕ್ಸಿ ಜಾರ್ನೊಳಗೆ ಏನಾರ ಹತ್ತಿತ್ತಂದ್ರೆ ನೀರು ಗೀರು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಇದಕ್ಕೆ ಒಂದು ಹನಿ ಕೂಡ ನೀರು ಹಾಕಂಗಿಲ್ಲ ರೀ ಮ್ಯಾಲೆ, ನಾವು ನೀರು ಹಾಕಕ್ಕೆ ಹೋಗ್ಬಾರ್ದ್ರಿ. ಈಗೆಲ್ಲ ನಾವು ಕೈಯಿಂದ ಮಸಾಲೆನ ತಕ್ಕೊಂಡು ಹಾಕ್ಕೊಂಡೇನ್ರಿ. ಇದನ್ನೀಗ ಚಂದಂಗೆ ಮಿಕ್ಸ್ ಮಾಡಿಬಿಡ್ರಿ. ಫ್ಲೇಮ ಲೋನಲ್ಲೇ ಇರಲಿ ರೀ. ಇದು ಆಲ್ರೆಡಿ ನಾವು ಎಲ್ಲ ಹುರಿದು ಗ್ರೈಂಡ್ ಮಾಡ್ಕೊಂಡಿದ್ದಕ್ಕೋಸ್ಕರ ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ ರೀ. ಇದು ಒಂದು ಎರಡು ನಿಮಿಷನೊಳಗೆ ನೀಟಾಗಿ ಇದು ಫ್ರೈ ಆಗತ್ತೆ ರೀ. ಎಲ್ಲ ನೀಟಾಗಿ ನಮ್ದು ಮಿಕ್ಸ ಮಾಡ್ಕೊಂಡೀನಿ ರೀ. ಈಗ ಈಗ ಇದನ್ನು ನೋಡ್ರಿ, ನಾವು ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಜಾಸ್ತಿ ಏನು ಬ್ಯಾಡ್ರಿ, ಟೈಮ್ ಹಚ್ಚಿ ಎರಡು ನಿಮಿಷ ಬಿಟ್ಬಿಟ್ರೆ ಸಾಕಾಗತ್ತೆ ರೀ ನಮಗೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನಾವೇನು ಮಾಡೋಣ್ರಿ, ಈಗ ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಈಗ ಲಿಡ್ ಕ್ಲೋಸ್ ಮಾಡಿರಿ, ಮಾಡಿ ಎರಡು ನಿಮಿಷ ಬಿಡ್ರಿ. ಎರಡು ನಿಮಿಷದ ನಂತರ ಲಿಡ್ಡನ್ನು ಓಪನ್ ಮಾಡಿರಿ. ನೋಡಿರಿ ಎಷ್ಟು ಸರಿಯಾಗಿ ನಮಗೆ ಕಾಣಕತ್ತೈತ್ರಿ. ತುಂಬ ಸ್ಮೆಲ್ ಅಂತರ ಆಹಾಹಾ ಸೂಪರಾಗಿ ಬರಾಕತ್ತೈತ್ರಿ. ನೋಡ್ರಿ ಈಗ ನೋಡ್ರಿ ಎಷ್ಟು ಸಾಫ್ಟ್ ಆತು ನೋಡ್ರಿ ನಮ್ದು. ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದಕ್ಕೆ ನೋಡ್ರಿ ಅದರಲ್ಲಿರುವಂಥ ಕೊಬ್ಬರಿಯಲ್ಲಿರುವಂಥ ಎಳ್ಳಿನಲ್ಲಿರುವಂಥ ಎಣ್ಣೆ ಎಲ್ಲ ಹೊರಗೆ ಬಿಡಾಕತ್ತೈತೆ ನೋಡ್ರಿ. ಅದು ನಾವು ಹಾಕಿರೋ ಎಣ್ಣೆ ಕ್ವಾಂಟಿಟಿ ಕೂಡ ಇಷ್ಟೊಂದು ನಾವು ಮಾಡ್ತಿರುವಂಥ ಈ ಕ್ವಾಂಟಿಟಿಗೆ ನೋಡ್ರಿ ಎರಡ ಚಮಚ ಎಣ್ಣೆ ಹಾಕಿವ್ರಿ ನಾವು, ಜಾಸ್ತಿ ಎಣ್ಣೆ ಹಾಕಿಲ್ರಿ. ಆದರೂ ಕೂಡ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ಅಂಥೇಳಿ. ನಮ್ಮ ಎಳ್ಳಿನಲ್ಲಿ ಎಣ್ಣೆ ಇರ್ತೈತ್ರಿ, ಕೊಬ್ಬರಿಯಲ್ಲಿ ಎಣ್ಣೆ ಇರ್ತೈತ್ರಿ. ಆದ್ರೆ ನಾವು ಜಾಸ್ತಿ ಎಣ್ಣೆ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಒಳ್ಳೇದಲ್ರಿ. ಹಾಗಾಗಿ ಭಾಳ ಕಡಿಮೆ ಎಣ್ಣೆ ಒಳಗೆ ನಾವು ಮಾಡೋದು ತೋರ್ಸಕತ್ತೀನಿ ರೀ ನಿಮಗೆ. ನೋಡ್ರಿ ಎಲ್ಲ ನಮ್ಮ ಸ ಎಣ್ಣೆ ಅಂಶ ಎಲ್ಲ ಹೊರಗೆ ಬಿಟ್ಟತಿ, ನೀಟಾಗಿ ಅದು ಫ್ರೈ ಆಗೈತಿ, ಮೆತ್ತಗಾಗೈತೆ ಅಂದಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಟ್ಟಿನಿ ರೀ. ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ರೆಸಿಪಿ ರೆಡಿ ಆತ್ರಿ. ಇದು ಒಂದು ಮಾಡಿದ್ರೆ ಸಾಕ್ರಿ, ನಮ್ಮ ಆರೋಗ್ಯಕ್ಕೆ ಬೇಕಾಗುವಂಥ ಬಿ ಟ್ವೆಲ್ವ್, ಡಿ, ಎ ಎಲ್ಲ ವಿಟಮಿನ್ ಇರುವಂತಹ ಈ ಒಂದು ಫುಡ್ಡನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಒಂದು ವಾರವರೆಗೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ಇದು ಒಂದು ನೀವು ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ನೀವು ಮಾಡಿದ್ರಿ ಅಂತಂದ್ರೆ ಒಂದು ವಾರ ನಿಮ್ಮ ಟೆನ್ಷನ್ನ ಫ್ರೀ ಆಗತ್ತೆ ರೀ. ಇದನ್ನು ಬೆಳಗಿನ ತಿಂಡಿಗೆ ತಿನ್ಬೋದು, ಮಧ್ಯಾಹ್ನ ಕಿಚಡಿ ಜೊತೆಗೆ ತಿನ್ಬೋದು, ಮತ್ತು ಲಂಚಿಗೆ ತಿನ್ಬೋದು, ಡಿನ್ನರಿಗೆ ತಿನ್ಬೋದು, ಸಾಯಂಕಾಲ ಬ್ರೆಡ್ ಜೊತೆಗೆ ಕೂಡ ಅಪ್ಲೈ ಮಾಡಿ ಇದನ್ನು ತಿನ್ಬೋದು ರೀ, ಪೂರಿ ಜೊತೆ ಕೂಡ ತಿನ್ಬೋದು. ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಒಂದು ಇದು ಒಂದು ಮಾಡಿದ್ರೆ ಅಂತ ಸಾಕ್ರಿ, ಇಡೀ ದಿನದ ಒಂದು ವಾರದ ಟೆನ್ಷನ್ನ ಫ್ರೀ ನೋಡ್ರಿ. ಇವಾಗ ನೋಡ್ರಿ ಕಿಚಡಿ ಜೊತೆಗೆ ನಾನು ಇದನ್ನು ಸರ್ವ್ ಮಾಡಾಕತ್ತೀನಿ ರೀ. ಈ ಕಿಚಡಿ ಜೊತೆಗಂತೂ ಸೂಪರ್ ಆಗಿರ್ತೈತೆ ರೀ ಟೇಸ್ಟ್ ಅಂತ, ಅದ್ಭುತವಾಗಿರುವಂಥ ರೆಸಿಪಿ ರೀ. ಈ ಕಿಚಡಿ ಒಳಗೆ ನೋಡ್ರಿ ನಾವೇನೂ ಹಾಕಿಲ್ರಿ, ಬರೀ ಉಪ್ಪು, ಜೀರಿಗೆ, ನೀರು, ಅಕ್ಕಿ ಇಷ್ಟೇ ರೀ ನಾವು ಹಾಕಿರೋದು. ಈಗ ನಾವು ಇದ್ರ ಜೊತೆಗೆ ತಿಂತೀವಲ್ರಿ, ಸೂಪರ್ ಇರ್ತೈತೆ ರೀ ಅದು.
ಅದಕ್ಕೋಸ್ಕರ ನಾವು ಸಪ್ಪನ್ ಕಿಚಡಿ ಮಾಡಿರೋದ್ರಿ. ಖಾರ ಅದು ಏನು ಹಾಕದೇನೆ, ಹುಳಿ ಏನೂ ಹಾಕಿಲ್ಲ ರೀ ಅದರಲ್ಲಿ. ಸಪ್ಪನ್ ಪ್ಲೇನ್ ಕಿಚಡಿ ಮಾಡಿರೋದ್ರಿ ನಾವು. ಈ ಪ್ಲೇನ್ ಕಿಚಡಿ ಜೊತೆಗೆ ನೋಡ್ರಿ ಸೂಪರ್ ಕಾಂಬಿನೇಷನ್ ರೀ. ಈಗ ನೋಡ್ರಿ, ಇದರ ಜೊತೆಗೆ ನೀವು ಒಂದ ಒಂದು ಚಮಚದಷ್ಟು ಹಾಕೊಂಡು ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರು ನೋಡ್ರಿ, ಆಹಾಹಾ ಅದ್ಭುತವಾಗಿರುವಂಥ ರುಚಿ ರೀ. ನಾಲಿಗೆಗೆ ರುಚಿ ಅಷ್ಟೇ ಅಲ್ರಿ, ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದ್ರಿ. ಇದರಲ್ಲಿ ಎಲ್ಲ ವಿಟ್ಯಾಮಿನ್ ಐತ್ರಿ. A twelve, B, vitamin D, calorie, calcium, protein ಎಲ್ಲ ಐತ್ರಿ ಇದ್ರೊಳಗೆ. ಇದು ಒಂದು ಮಾಡಿ ನೀವು ಒಂದು ವಾರ ತಿಂದು ನೋಡ್ರಿ, ನಿಮಗೆ ಎಷ್ಟು ನಿಮಗೆ ಎನರ್ಜಿ ಬರ್ತೈತೆ, ರುಚಿನೂ ಹೆಚ್ಚಾಗತ್ತೆ ರೀ ನಮ್ಮ ನಾಲ್ಗೆಗೆ. ಮತ್ತು ಒಂದು ಸಲ ಮಾಡಿಟ್ಟಿವಂದ್ರೆ ಒಂದು ವಾರದವರೆಗೆ ಆಗಿ ಟೆನ್ಷನ್ನ ಫ್ರೀ ಅಂತ ರೆಸಿಪಿಯನ್ನು ಒಂದೇ ಒಂದು ಸಲ ಟ್ರೈ ಮಾಡಿ ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ.
ಇದು ನೋಡ್ರಿ ಬ್ಯಾಚುಲರ್ಸ,
ವಿಡಿಯೋ ಬಿಗಿನರ್ಸ, ವರ್ಕಿಂಗ್ ವುಮೆನ್ಸಿಗಂತೂ ಹೇಳಿ ಮಾಡಿಸಿದ್ದಂತಾನೆ ಹೇಳ್ಬೋದು ರೀ. ಈಗ ವರ್ಕಿಂಗ್ ವುಮೆನ್ಸ್ಗೆ ಬೆಳಿಗ್ಗೆ ಟೈಮ್ ಆಗಿಬಿಟ್ಟಿರ್ತೈತೆ ರೀ ಆಫೀಸ್ಗೆ ಹೋಗೋಕೆ, ಏನು ಮಾಡ್ಬೇಕಂತ ತೋಚ್ತಾ ಇರೋದಿಲ್ಲ. ಇದು ಒಂದು ಮಾಡಿ ನಾವು ಫ್ರಿಜ್ನಾಗ ಇಟ್ಟಿದ್ವಿ ಅಂತಂದ್ರೆ ಬೆಳಗ್ಗೆ ನಾವು ಕಿಚಡಿ ಐದೇ ನಿಮಿಷದೊಳಗೆ ರೆಡಿ ಮಾಡಿಕೊಂಡು ಬೆಳಗ್ಗೆ ಕೂಡ ತಿಂದ್ಬಿಟ್ಟು ಲಂಚಿಗೆ ಕೂಡ ತೊಗೊಂಡು ಹೋಗ್ಬೋದು. ಅಷ್ಟು ಸಿಂಪಲ್ಲಾಗಿ ಮಾಡುವಂಥ, ಎನರ್ಜಿ ಕೊಡುವಂಥ, ನಾಲಿಗೆ ರುಚಿ ಕೊಡುವಂಥ, ತುಂಬ ರುಚಿಯಾಗಿರುವಂಥ ಈ ರೆಸಿಪಿಯನ್ನು ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ. ನಾನು ಕೂಡ ಈ ಕಿಚಡಿ ಜೊತೆಗೆ ಸರ್ವ್ ಮಾಡೀನಿ ರೀ, ಅದನ್ನು ಟೇಸ್ಟ್ ಕೂಡ ನೋಡಿ ಹೇಳಾಕತ್ತೀನಿ ರೀ. ಸೂಪರ್ ಐತ್ರಿ, ನಂಬರ್ ಒನ್ ಐತ್ರಿ. ಟ್ರೈ ಮಾಡಿ ಎಂಜಾಯ್ ಮಾಡಿರಿ. Thanks for watching, bye.